ಹೊಸಕೋಟೆ : ಪುರಾಣ ಪ್ರಸಿದ್ಧ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಂಭ್ರಮದ ಮಹಾಶಿವರಾತ್ರಿ ಹಬ್ಬ ಆಚರಣೆ. ಇಲ್ಲಿಗೆ ಸಮೀಪದ ಕಸವನಹಳ್ಳಿ ಬಳಿ ಇರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ವಿಶೇಷ ಅಲಂಕಾರ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಧರ್ಮಕರ್ತರಾದ ರಾಜಪ್ಪನವರು, ದೇವರ ಅನುಗ್ರಹದಿಂದ ಇಂದು ಬೃಹತ್ ದೇವಾಲಯ ನಿರ್ಮಾಣವಾಗಿದೆ. ಪುರಾಣ ಪ್ರಸಿದ್ಧ ಪಡೆದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ, ಕಾರ್ತಿಕ ಮಾಸ ಸೇರಿದಂತೆ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಅದೇ ರೀತಿ ಇಂದು ವಿಶೇಷ ಪೂಜೆ ಸಲ್ಲಿಸಿ ಅಲಂಕಾರ ಸಲ್ಲಿಸಲಾಗಿದೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಭಕ್ತರು ದೇವರ ದರ್ಶನ ಪಡೆದು ಅನ್ನ ಸಂತರ್ಪಣೆ ನೆರವೇರಿಸಿದ್ದೇವೆ ಎಂದರು. ಮೊದಲಿಗೆ ಚಿಕ್ಕ ಗುಡಿಯಾಗಿದ್ದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವನ್ನು ಧರ್ಮಕರ್ತರಾದ ರಾಜಪ್ಪ ಅವರ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿ ಬೃಹತ್ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಈಗ ಕರ್ನಾಟಕ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಸಹ ಅನೇಕ ಭಕ್ತರು ದೇವರ ದರ್ಶನ ಪಡೆಯುತ್ತಿದ್ದಾರೆ ಎಂದು ದೇವಾಲಯದ ಭಕ್ತ ನಾಗೇಶ್ ತಿಳಿಸಿದ್ದಾರೆ. ಬಂದಂತಹ ಭಕ್ತರು ದೇವರ ದರ್ಶನ ಪಡೆದು ಪ್ರಸಾದ ಪಡೆದರು. ದೇವರಲ್ಲಿ ದೀಪ ಹಚ್ಚಿ ತಮ್ಮ ಹರಕೆ ತೀರಿಸಿ ಮಹಾಶಿವರಾತ್ರಿ ಹಬ್ಬ ಆಚರಣೆಯಲ್ಲಿ ಶಿವನ ಕೃಪೆಗೆ ಪಾತ್ರರಾದರು.
ನಮ್ಮಪ್ಪ ಅವರು ಇಷ್ಟು ದೊಡ್ಡ ದೇವಸ್ಥಾನ ಕಟ್ಟಿಸಿದ್ದಾರೆ. ಇಷ್ಟು ಸಾವಿರ ಜನ ಬರ್ತಾ ಇದಾರೆ ದೇವಸ್ಥಾನಕ್ಕೆ. ನಮ್ಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಅನ್ಸುತ್ತೆ. ಹಿಂಗೆ ಮುಂದುವರ್ಕೊಂಡು ಹೋದ್ರೆ ನಮ್ಗೆ ಸಂತೋಷ.
ಎಲ್ಲರೂ ಭಕ್ತರಿಗೂ ಒಳ್ಳೆ
ಎಲ್ಲಾರ್ಗು ಒಳ್ಳೇದಾಗ್ಬೇಕು. ಈ ಇಲ್ಲಿ ಬಂದು ತುಂಬಾ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದಾರೆ. ಆ, ನಮ್ಗೂ ಖುಷಿ ಆಗುತ್ತೆ. ಅವ್ರು ಬಂದವ್ರಿಗೆ ಒಳ್ಳೇದಾಗ್ತಾ ಇದೆಯಲ್ಲ, ಅದೇ ಒಂದು ದೊಡ್ಡ ಖುಷಿ ನಮ್ಗೆ.
ಶಿವರಾತ್ರಿ ಹಬ್ಬದ.
ಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯ.
ಜನಕ್ಕೂ ಶಿವರಾತ್ರಿ ಮಹಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಈ ದೇವಸ್ಥಾನ ಬಂದು ರಾಜಪ್ಪನವರು ತುಂಬಾ ಕಷ್ಟಪಟ್ಟು ಕಟ್ಟಿದ್ದಾರೆ. ತುಂಬಾ ಕಷ್ಟಪಟ್ಟು ಎಂಬತ್ತೈದು ವರ್ಷದಲ್ಲಿ ಅವರು ಒಬ್ಬರೇ ಮುಂದೆ ನಿಂತು ದೇವರ ಶಿವನ ಪಾ ಕೃಪೆಗೆ ಪಾತ್ರರಾಗಬೇಕು ಅಂದ್ಬಿಟ್ಟು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಶಿವರಾತ್ರಿ ಹಬ್ಬದ ದಿನ ಪ್ರತಿ ಭಕ್ತಾದಿಗಳಿಗೆ ಅನ್ನ ಸಮರ್ಪಣೆ, ದೇವರ ದರ್ಶನ ಎಲ್ಲ ಪ್ರತಿಯೊಂದು ಸಕಲವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಇದೇ ರೀತಿ ಅವರಿಗೆ ದೀರ್ಘ ಆಯುಷ್ಯು ಕೊಟ್ಟು ಇನ್ನೂ ದೇವರ ಸೇವೆ ಮತ್ತು ಜನಗಳಿಗೆ ದೇವರ ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಮಾ ಸೋಮೇಶ್ವರನಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ. ಮುನಿರಾಜು.
ತರಾನೇ ನಡ್ಕೊಂಡು ಹೋಗ್ಬೇಕು. ಜನಗಳು ಇವಾಗ ಹೆಂಗ್ ಸೇರ್ತಾರೆ ಹಂಗೆ ಸೇರಿ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ದೇವರು ಎಲ್ರಿಗೂ ಕೊಟ್ಟು ಎಲ್ರೂ ಆ ಅಪ್ಪನ ಸೇವೆ ಮಾಡಿ ಒಳ್ಳೇದು ಅನ್ಸ್ಕೊಂಡು ಸಂಪಾದನೆ ಮಾಡಿಸ್ಕೊಂಡು ಹೋಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಕಟ್ಟಿದ್ದೀನಿ ದೇವಸ್ಥಾನ. ಹತ್ತು ವರ್ಷ ಇದು ಕಟ್ಟಿರೋದು. ಶ್ರಮೆ ಬಿದ್ದು ಅವನು ನಮ್ಮ ಹಿಂದೆ ಇದ್ದ, ಅವನನ್ನೇ ಕಟ್ಟಿಸ್ಕೊಂಡಿರೋದು. ನಾವು ಸುಮ್ಮನೆ ನೆಪಕ್ಕಿದ್ದೀವಿ ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ.
ಇವತ್ತು
ಎರಡು ಸಾವಿರದ ಆಗಿದೆ. ಇದು ನಮ್ಮ ತಂದೆಯವರು ಇದ್ರಾಗೆ ಇದ್ದಿದ್ದು. ನಮ್ಮ ತಂದೆಯವರು ಕಾಲದಿಂದ ಇದು ಬಂದಿತ್ತು. ಅದಕ್ಕೆ ನಮಗೂ ಭಗವಂತ ಜ್ಞಾನ ಕೊಟ್ಟಿದ್ದಾನೆ, ಮಾಡಿದ್ದೀವಿ. ಪ್ರಪಂಚಕ್ಕೆ ಒಳ್ಳೇದು ಮಾಡಲಿ, ಜನಗಳಿಗೆ ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಕೊಟ್ಟು ಎಲ್ರೂ ಇವಾಗ ನಾವು ಹೆಂಗೆ ಹೊಂದಾವಣಿಕೆ ಇದ್ದೀವಿ ಆ ಥರ ಇದ್ದು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ. ಸೋಮೇಶ್ವರನ್ ಇದ್ದಾನೆ, ಪಾರ್ವತಮ್ಮ ಇದ್ದಾಳೆ, ಆ, ಪ್ರತಿಮೆ ಗಣಪತಿ ಇದ್ದಾನೆ, ಆ, ಬಾಬಾ ಇದ್ದಾನೆ, ಆ, ಆಂಜನೇಯಪ್ಪನಿದ್ದಾನೆ, ಆ, ಇದು ಸುಬ್ರಹ್ಮಣ್ಯೇಶ್ವರ ಇದ್ದಾನೆ, ನವಗ್ರಹ ಇದೆ, ಆ, ಗಣೇಶ. ಎಲ್ರಿಗೂ ಒಳ್ಳೇದು ಮಾಡಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಪ್ಪ.
ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ದೇವಸ್ಥಾನ ಆ ಕಡೆ ಇತ್ತು. ಅಲ್ಲಿ ದೇವಸ್ಥಾನ ಬಿದ್ದೋಗ್ತಾ ಇರೋದ್ರಿಂದ ನಾವು ಅದನ್ನ ಪ್ಲಾನ್ ಮಾಡಿ ಈ ಕಡೆಗೆ ನಮ್ಮ ರಾಜಪ್ಪ ಅವ್ರ ಮೂಲಕ ಈ ಕಡೆಗೆ ಅವ್ರ ಜಾಗದಲ್ಲೇನೆ ಇದನ್ನ ಶಿಫ್ಟ್ ಮಾಡಿ ಅವರೇ ಖುದ್ದಾಗಿ ದೇವಸ್ಥಾನ ಎಲ್ಲಾನು ಕಟ್ಟಿಸಿ ಇವತ್ತಿನ ದಿವಸ ಇವತ್ತಿನ ದಿವಸದವರೆಗೂ ತುಂಬಾ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಿ ವರ್ಷನೂ ಹೀಗೇನೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿ ತುಂಬಾ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಇಲ್ಲಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಇದೇ ತರನೇ ಪ್ರತಿ ವರ್ಷನೂ ನಾವು ಮುಂದಿನ ವರ್ಷನೂ ಸಹ ಮುಂದೆನೂ ಹೀಗೇನೆ ನಾವು ನಡೆ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಇಲ್ಲಿ ಭಕ್ತಾದಿಗಳು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ ನಮ್ಗೆಲ್ರಿಗೂ. ಅಕ್ಕಪಕ್ಕ ಎಲ್ಲ ಅಪಾರ್ಟ್ಮೆಂಟ್ಸ್ ಗಳಿದೆ, ಎಲ್ಲರೂ ಬರ್ತಾರೆ, ನಾರ್ತ್ ಅವ್ರು ಬರ್ತಾರೆ, ಎಲ್ಲರೂ ಬಂದು ಇಲ್ಲಿ ತುಂಬಾ ಚೆನ್ನಾಗಿ ದೇವಸ್ಥಾನದಲ್ಲಿ ಭಾಗವಹಿಸ್ತಾರೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ. ತುಂಬಾ ಚೆನ್ನಾಗಿ ನಮ್ಗೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ತುಂಬಾ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮು- ಮುಖ್ಯವಾಗಿ ನಮ್ಮ ರಾಜಪ್ಪ ಅವ್ರದ್ದು ಇದು ದೇವಸ್ಥಾನ, ಇವರು ಧರ್ಮ ಧರ್ಮಕರ್ತರು ಇಲ್ಲಿಗೆ. ಈ ದೇವಸ್ಥಾನ ಇವರಿಂದಾನೇ ಇಷ್ಟು ಉದ್ದ ಇಷ್ಟು ಅಭಿವೃದ್ಧಿ ಹೊಂದಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಇವರು ಮುಖ್ಯವಾದ ಕಾರಣ. ಇವರು ಮತ್ತೆ ಇವರ ಅಳಿಯ, ಇವರ ಮ- ಮಕ್ಕಳು ಎಲ್ಲರೂ ಎಲ್ಲರೂ ಸಹ ಒಳ್ಳೆ ಕುಡು ಒಳ್ಳೆ ಸಹ ಸೌಹಾರ್ದತೆಯಿಂದ ಇದನ್ನ ಒಟ್ಟಿಗೆ ನಡೆಸ್ಕೊಂಡ್ ಬರ್ತಾ ಇರೋದ್ರಿಂದ ನಮಗೆ ತುಂಬಾ ಖುಷಿ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ನಾವೆಲ್ಲ ಪ್ರತಿ ದಿವಸ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ವಿಶೇಷವಾಗಿ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲೂ ಸಹ ತುಂಬಾ ವಿಶೇಷವಾಗಿ ಪೂಜೆಗಳೆಲ್ಲ ನಡೆಯುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿ ನಮ್ಗೆ ಎಲ್ಲಾನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಸ್ಕಾರ. ಮುಖೇಶ್.